ಒಂಬತ್ತು ಗಂಟೆಗೆ ಈದ್ಗಾಹದಲ್ಲಿ ನಮಾಜನ್ನು ಆಚರಿಸ್ತಾರೆ. ಈದ್ಗಾಹ ಅಂತಂದ್ರೆ ಹಬ್ಬದ ಸ್ಥಳ. ಈದ್ ಅಂದ್ರೆ ಹಬ್ಬ, ಗಾಹ ಅಂದ್ರೆ ಸ್ಥಳ, ಹಬ್ಬ ಮಾಡುವಂಥ ಆಚರಿಸುವಂಥ ಸ್ಥಳ ಅಲ್ಲಿ ಊರೊಳಗಡೆ ಇದ್ದೇನೆ. ಅದಕ್ಕೆ ನಾವು ಹೈದರಿಯಾ ಮಸ್ಜಿದ್ ಅಂತಿದ್ದೇವೆ ಆರನೇ ವಾರ್ಡಲ್ಲಿ. ಆ ಮಸ್ಜಿದಿಯಿಂದ ಸರಿಯಾಗಿ ಎಂಟು ಮೂವತ್ತಕ್ಕೆ ಬಿಟ್ಟು ಪ್ರಭಾತ್ ಫೇರಿಯ ಜೊತೆಗೆ ಅಲ್ಲಿ ಹೋಗಿ ಸೇರ್ತೇವೆ. ಒಂಬತ್ತು ಗಂಟೆಗೆ ನಮ್ಮದು ನಮಾಜ್ ಆಚರಣೆ ಆಗುತ್ತೆ. ನಮಾಜ್ ಆಚರಣೆ ಆದ ನಂತರ ಖುತ್ಬಾತ್ ಅಂತೇಳಿ ನಮ್ಮ ಸೈಯದ್ ಬಹಾವುದ್ದೀನ್ ಕಾಜಿ ಸಾಹೇಬರು ಅಲ್ಲಿ ಪ್ರವಚನವನ್ನು ಕೊಡ್ತಾರೆ. ಅದರ ನಂತರ ಅಂಜುಮನ್ನದ ವಿಷಯವಾಗಿ ಉಸ್ಮಾನ್ ಗನಿಯವರಲ್ಲಿ ಮಾತಾಡ್ತಾರೆ. ಅಲ್ಲಿಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಇಲ್ಲ ಇಲ್ಲ ಈಗ ಆಚರಣೆ ಆಗ್ತದೆ ನಮಾಜ್. ನಮ್ಮ ಜೋಡ್ ಮಸ್ಜಿದಲ್ಲಿ ನಮಾಜ್ ಆಗುತ್ತೆ. ಬೇರೆ ಯಾವುದೋ ಆಚರಣೆಗಳ ಹಂಗೇನಾಗಂಗಿಲ್ಲ. ಈಗ ಹೋಗೋಕ್ಕಾಗಲಾರ್ದವ್ರಿಗೆ ಯಜಮಾನರಿಗಿದ್ದವ್ರು ದರ್ಗಾದಲ್ಲಿ ಮಾಡ್ಕೊಂತಾರೆ, ಅಲ್ಲಿ ಬಡಿಗೆ ಮಸ್ಜಿದಲ್ಲಿ ಮಾಡ್ಕೊಂತಾರೆ. ಟೋಟಲ್ ಒಟ್ಟು ಮೂರು ಕಡೆ ನಮ್ಮ ಊರಲ್ಲಿ ನಮಾಜ್ ಆಗುತ್ತೆ. ವಿಶೇಷವಾಗಿ ಸುಮಾರು ಒಂದು ಏಳರಿಂದ ಎಂಟು ಹತ್ತು ಸಾವಿರ ಜನ ಸೇರೋದು ಈದ್ಗಾಹದಲ್ಲಿ. ಮತ್ತು ಅದು ಈ ಬಕ್ರೀದ್ ಹಬ್ಬ ಅಂತ ಅನ್ನೋದನ್ನ ಇಷ್ಟು ತಮ್ಮೆಲ್ಲ ಸವಿಸ್ತಾರವಾಗಿ ಹೇಳಿದಾಗಿದೆ. ಅವತ್ತಿನ ದಿವಸ ಆಚರಣೆ ಮಾತ್ರ ಮರುದಿವಸ ಆಚರಣೆ ಮಾಡಬೇಕು, ಮುಗಿದು ಮತ್ತೊಂದೇನಿಲ್ಲ. ಜನರು ಸೇರೋದು, ಬಾರಿಸೋದು, ಪಟಾಕ್ಷಿ ಹಾರಿಸೋದು, ಮಾಲಾರ್ಪಣೆ ಮಾಡೋದು ಯಾವುದೂ ಏನು ವಿಷಯ ಇರಾಗಿಲ್ಲ. ಇಲ್ಲಿಗೆ ಹಬ್ಬ ಮುಕ್ತಾಯ ಆಯಿತು. ಮತ್ತು ನಮ್ಮ ಈಗ ಅದ್ರ ಜೊತೆಗೆ ನಮ್ಮ ನಮ್ಮ ಚೆನ್ನೆ ಹಿರಿಯರಂತ ಮಾತು ಚೆನ್ನೆಯವರು ಹೇಳಿರಲ್ಲ, ಕೂಡ್ಕೊಂಡು ಗೆಳೆಯರಿಗೆ ಹೇಳಿ ಎಲ್ಲ ಬರೀ ಕೂಡಿಸಿ ಕಲಿಸಿ ಊಟ ಮಾಡುವಂಥದ್ದು. ಯಾರು ಮಟನ್ ಊಟ ಮಾಡೋಂಗಿಲ್ಲ ಅವ್ರಿಗೆ ಮಟನ್ ಊಟ ಬಿಟ್ಟು ಕೂಟು ಅಂತ ಪ್ರೀತಿ ವಿಶ್ವಾಸನ ಅವ್ರವ್ರ ಗೆಳೆಯರ ಕರ್ಕೊಂಡು ಮಾಡ್ತಾರೆ. ಇಲ್ಲಿಗೆ ಹಬ್ಬದ ಆಚರಣೆ ಮುಕ್ತಾಯ ಆಯಿತು. ಧನ್ಯವಾದಗಳು.
ಸುದೀರ್ಘವಾಗಿ ಇಳಕಲ್ ಶಹರದ ಗಣ್ಯಮಾನ್ಯರಾದವರು ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿರಿ. ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ಇಳಕಲ್ ಶಹರದ ಈ ಪೀಸ್ ಕಮಿಟಿ ಕಮಿಟಿ ಮೀಟಿಂಗ್ಗೆ ಹಾಜರಾಗಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರು, ಹೇಳುವುದಿಷ್ಟೇ, ಇಳಕಲ್ ಶಹರ ಅಥವಾ ಇಳಕಲ್ ಅಥವಾ ಹುನಗುಂದ ಅಥವಾ ಅಮೀನಗಡ ಯಾವ್ದಾರೇ ಇರಲಿ, ಅದು ಯಾವುದೂ ನಮ್ಮದಲ್ಲ, ಪೊಲೀಸ್ ಅಧಿಕಾರಿಗಳದಲ್ಲ, ಅದೆಲ್ಲ ನಿಮ್ಮದು. ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೆ ಅಂತ ಬಂದವರು. ಅಂಥ ಜಾಗದೊಳಗೆ ಎರಡು ವರ್ಷ ಇರ್ಬೋದು, ಭಾಳ ಅಂದ್ರೆ ಮೂರು ವರ್ಷ ಇರ್ಬೋದು. ಈ ಹಿಂದೆ ಈ ಮಣ್ಣಿನೊಳಗೆ ಮಣ್ಣಾಗಿ ಹೋದವರು ನಿಮ್ಮ ಹಿರಿಕರು. ಇನ್ನು ಮುಂದೆ ಈ ಮಣ್ಣಿನೊಳಗೆ ಮಣ್ಣಾಗಿ ಹೋಗುವವರು ನಿಮ್ಮ ವಂಶಜರು. ನೀವು ಬೇವಿನ ಬೀಜವನ್ನು ಬಿತ್ತಿದ್ರ ಬೇವಿನ ಫಲವನ್ನು ಪಡ್ಕೋತೀರಿ. ನೀವು ಮಾವಿನ ಬೀಜವನ್ನು ಬಿತ್ತಿದ್ರ ಮಾವಿನ ಫಲವನ್ನು ಪಡ್ಕೋತೀರಿ. ಈಗ ಯಾವ ಬೀಜ ಬಿತ್ತಬೇಕು ಅನ್ನೋದು ನಿಮ್ಗೆ ಇಷ್ಟೊತ್ತಿಗೆ ಅರ್ಥ ಆಗೈತಿ ಅನ್ಕೋತೀವಿ. ದಸ್ ಫಾರ್ ನೋ ಫರ್ದರ್ ಅಂತಾರೆ ಇಂಗ್ಲೀಷ್ನಾಗ. ಅಂದ್ರೆ ಇಲ್ಲಿಯವರೆಗೆ ಇನ್ನು ಮುಂದೆ ಇಲ್ಲಿಯವರೆಗೆ ಆದದ್ದಾಗೋತು, ಇನ್ನು ಮುಂದೆ ಹಂಗಿಲ್ಲ ಅಂದಂಗ ಈ ಕ್ಷಣದಿಂದ ಆ ಒಂದು ಮನೋಭಾವನೆಯತ್ತ ನೀವೆಲ್ಲ ಬರ್ತೀರಿ ಅನ್ನುವ ಆಶೋಭಾವನೆ ಇಟ್ಕೊಂಡು ಹಿಂದೂ ಇಲ್ಲೇನೂ ಆಗಿಲ್ಲ. ಯಾಕಂದ್ರೆ ಅಣ್ಣ ಬಸವಣ್ಣನವರು ನಡೆದಾಡಿರ್ತಕ್ಕಂತಹ ಜಾಗ. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗ ಎಂದೆನಿಸಯ್ಯ ಅಂತ ಹೇಳಿ ಹೋದವರು. ಅಂತಹ ಮಹಾನುಭಾವರು ನಡೆದಾಡಿರ್ತಕ್ಕಂತಹ ಜಾಗದೊಳಗ ಈ ಜಾತಿ, ಈ ಧರ್ಮ ಇವೇನದಾವ ಅಂದ್ರೆ ಪ್ರತಿಯೊಬ್ಬರಿಗೂ ಅವರವರ ಧರ್ಮ ಅವರವ್ರಿಗೆ ಶ್ರೇಷ್ಠನ. ಅವರವರ ಧರ್ಮವನ್ನು ಅವರವರ ಆಚರಣೆ ಮಾಡಿಕೊಳ್ಳುವುದರ ಜೊತೆಗೆ ಇತರ ಎಲ್ಲ ಧರ್ಮಗಳನ್ನು ಗೌರವ ಭಾವನೆಯಿಂದ ಕಾಣಿಕೊಂಡು ಹೋದರೆ ಸೌಹಾರ್ದತೆ ಅನ್ನೋದು ಉಳಿತೈತಿ. ಅದನ್ನು ಹಿಂದೂನು ನೀವೆಲ್ಲ ಮಾಡ್ಕೊಂಡು ಬಂದಿರಿ, ಇಂದು ಮತ್ತು ಮುಂದೂ ಕೂಡ ಅದನ್ನೇ ಮಾಡ್ಕೊಂಡು ಹೋಗ್ತೀರಿ ಅನ್ನುವ ವಿಶ್ವಾಸ ನಮ್ಮದು. ಇಲ್ಲೇ ಬಾಜುಕ್ ಅಮೀನ್ಗಡದ ಕರ್ ಕರದಂಟ ಅಂದ್ರೆ ಭಾಳ ಫೇಮಸ್ ಅದು. ಅದು ಕರದಂಟ ಯಾವಾಗ ಅನ್ಸ್ಕೊತೈತಿ? ಅದಕ್ಕೆ ಕಾಜು, ಒಣ ದ್ರಾಕ್ಷಿ, ಬೆಲ್ಲ, ಮತ್ತೊಂದು ಮಗದೊಂದು ಎಲ್ಲ ಮಿಕ್ಸ್ ಮಾಡಿದಾಗ ಅದೇನು ಅನ್ಸ್ಕೊತೈತಿ? ಕರದಂಟ ಅನ್ಸ್ಕೊತೈತಿ. ದೇಶ ವಿದೇಶದೊಳಗೆ ಒಳ್ಳೆ ಹೆಸರನ್ನು ಪಡ್ಕೊಂಡೈತಿ. ಹಂಗ ಒಂದು ಜಾತಿ ಕಾಜು ಆದ್ರೆ ಇನ್ನೊಂದು ಜಾತಿ ಒಣ ದ್ರಾಕ್ಷಿ ಆಗ್ಬೇಕು, ಮತ್ತೊಂದು ಜಾತಿ ಸಕ್ಕರೆ ಆಗ್ಬೇಕು. ಒಂದು ಜಾತಿ ಒಂದು ಧರ್ಮ ಬೆಲ್ಲ ಆದ್ರೆ ಮತ್ತೊಂದು ಧರ್ಮ ನೀರು ಆಗ್ಬೇಕು. ಇವನ್ನೆಲ್ಲ ಕಲಿಸಿ ನೀವು ಅದರ ಸಿಹಿ ಉಂಡ್ರೆ ಅದು ನಿಮಗೆ ಸಿಹಿ ಅನಿಸ್ತೈತಿ. ಬೇರೆ ಬೇರೆ ತಿಂದ್ರಿ ಅಂದ್ರೆ ಅದರ ರುಚಿ ಅದಕ್ಕಿರ್ತೈತಿ. ಇಲ್ಲಿ ಯಾವುದೂ ಕೆಟ್ಟದ್ದಂತೂ ಯಾವುದೂ ಇಲ್ಲ, ಎಲ್ಲ ಒಳ್ಳೆ ಪದಾರ್ಥಗಳು ಅದಾವ, ಎಲ್ಲಾನು ಸರಿನೇ ಐತಿ. ಆದ್ರೆ ನೀವು ಇಂಡಿವಿಜುವಲ್ ತಿಂದ್ರೆ ಅದರ ಅದ್ರ ರುಚಿ ಇರ್ತೈತಿ. ಮಿಕ್ಸ್ ಮಾಡಿ ತಿಂದ್ರಿ ಅಂದ್ರೆ ಕರದಂಟ ಅನ್ನುವಂಥ ಒಂದು ಸ್ಪೆಷಲ್ ತಿಂಡಿಯನ್ನು ತಿಂದಿರ್ತಕ್ಕಂಥ ಖುಷಿ ನಿಮಗೆ ಬರ್ತೈತಿ. ಕರದಂಟ ಅನ್ನುವಂಥ ಸಿಹಿಯನ್ನು ತಿನ್ನೋಣ ಅನ್ನುವ ಮಾತನ್ನು ಹೇಳಿ ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲ ಬಂದಿರಿ. ಈ ಹಬ್ಬ ಹರಿದಿನಗಳನ್ನು ಸಾಂಕೇತಿಕವಾಗಿಯೂ ಕೂಡ ನಾವು ನೋಡ್ಬೇಕಾಗ್ತದೆ. ಏನು ದೀಪಾವಳಿ, ದೀಪವನ್ನು ಬೆಳಗಿಸಬೇಕು, ಕತ್ತಲೆಯನ್ನು ಓಡಿಸಬೇಕು. ದೀಪ ಬೆಳಗಿಸುವುದು, ಕತ್ತಲೆ ಓಡಿಸುವುದು ಇದು ಭೌತಿಕವಾಗಿ ಕಣ್ಣಿಗೆ ಕಾಣುವಂಥದ್ದು. ನಮ್ಮ ಅಂತರದಲ್ಲಿರುವಂತಹ ಕತ್ತಲೆಯನ್ನು ಹೊರಗೆ ಹಾಕಬೇಕು ಅನ್ನುವ ಸಾಂಕೇತಿಕ ಅರ್ಥ ಕೂಡ ಅದ್ರಾಗ ನಾವು ಕಂಡ್ಕೋಬೇಕು. ಅದೇ ರೀತಿ ಬಲಿದಾನ ಮಾಡುವುದು ಅಂತ ಏನು ಬರ್ತೈತಲ್ಲ, ಅದು ನಾವು ಆಹಾರಕ್ಕಾಗಿ ಮಾಡುವಂಥದ್ದು ಭೌತಿಕವಾಗಿ ಆದರೆ ನಮ್ಮೊಳಗಿನ ಏನು ಅಂಧಕಾರವನ್ನ ಅಥವಾ ನಮ್ಮೊಳಗಿನ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ ಏನಾರ ತಿಳ್ಕೊಡ್ರಿ, ಕೆಟ್ಟದ್ದು ಅನ್ನೋದು ಏನೈತಲ್ಲ ಅದನ್ನ ಹೊಡೆದು ಹಾಕಬೇಕು ಅನ್ನೋದನ್ನು ಸಾಂಕೇತಿಕವಾಗಿ ನಾವು ತಿಳ್ಕೋಬೇಕು. ಆದ್ದರಿಂದ ಅಂಧಕಾರವನ್ನು ಓಡಿಸುವ ಕೆಲಸ ಆಗಲಿ, ಒಳಗಿರ್ತಕ್ಕಂತಹ ಏನೇನು ಏನೋ ಕೆಟ್ಟದ್ದು ಅನ್ನೋದು ಏನೈತೆ ಅದನ್ನೆಲ್ಲ ಹೊರಗೆ ಹಾಕುವುದಾಗ್ಲಿ, ಎಲ್ಲ ಸೇರಿ ಅಮೀನ್ಗಡ ಕರದಂಡದಂತಹ ಒಂದು ಸಿಹಿಯನ್ನು ಸಹಿಯುವ ಕೆಲಸ ಆಗಲಿ ಅನ್ನುವ ಮಾತನ್ನು ಹೇಳಿ, ನಿಮ್ಮ ಸಹಕಾರ ಸದಾ ನಮ್ಮ ಜೊತೆಗಿರಲಿ, ನಮ್ಮ ಸಹಕಾರ ಸದಾ ನಿಮ್ಮ ಜೊತೆಗಿರ್ತೈತಿ.
ಅನ್ನುವ ಮಾತನ್ನ ಮತ್ತೊಮ್ಮೆ ಮತ್ತೊಮ್ಮೆ ಒತ್ತಿ ಹೇಳಿ, ನೀವು ಪಬ್ಲಿಕ್ಕಲ್ಲಿ ಏನಾದರೂ ಹೇಳೋದು ನಿಮಗೆ ಬೇಡ ಅನ್ಸಿದ್ರೆ ನಮ್ಮ ನಂಬರ್ಗಳು ಎಲ್ಲ ಕಡೆ ಅದಾವ, ವೈಯಕ್ತಿಕವಾಗಿಯೂ ಕೂಡ ಸಂಪರ್ಕ ಮಾಡ್ಬೋದು. ನಿಮ್ಮ ನಿಮ್ಮ ವಿಚಾರಗಳನ್ನು ನಮಗೆ ತಿಳಿಸ್ರಿ. ಇದು ಒಂದೇ ಹಬ್ಬ ಅಲ್ಲ, ಇನ್ನು ಮುಂದೆ ಬರ್ತಕ್ಕಂಥ ಎಲ್ಲ ಹಬ್ಬ ಹರಿದಿನಗಳಿರ್ಬೋದು ಅಥವಾ ಮತ್ತಿತರೆ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಇಳಕಲ್ ಶಹರದ ಎಲ್ಲ ಗಣ್ಯಮಾನ್ಯರದು ಮತ್ತು ನಾಗರಿಕರದು, ಪತ್ರಿಕಾ ಮಾಧ್ಯಮದವ್ರದ್ದು ಎಲ್ಲರ ಸಹಕಾರ ಪೊಲೀಸ್ ಇಲಾಖೆ ಜೊತೆ ಖಾಯಂ ಇರ್ತೈತಿ ಅಂತ ಭಾವಿಸಿ ನಿಮ್ಮ ಅಮೂಲ್ಯವಾದ ಸಮಯವನ್ನು, ಯಾಕಂದ್ರೆ ಟೈಮ್ ಭಾಳ ಇಂಪಾರ್ಟೆಂಟ್ ಈಗಿನ ದಿನಮಾನದಾಗ. ಹೇಳ್ತಾರೆ ನಿಸಾರ್ ಅಹಮದ್ ಅವರು, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ ರೀ ಅಂತ ಹೇಳ್ತಾರೆ ಅವ್ರು. ಆ ಕೆಲಸ ಮಾಡೋಕ್ಕಿಲ್ಲ, ಈ ಕೆಲಸ ಮಾಡೋಕ್ಕಿಲ್ಲ, ಎಲ್ಲ ದಂಡಿಗೆ ಬಂದು ಏನು ಹೇಳ್ತಾರೆ ಅಂದ್ರೆ ಟೈಮ್ ನೋಡೋದಕ್ಕೂ ನಮಗೆ ಟೈಮ್ ಇಲ್ರಿ ಅಂತಾರೆ ಅವ್ರು. ಅಷ್ಟು ಬಿಜಿ ಆಗಿವ್ ನಾವು. ಅಂಥ ಬಿಜಿ ಶೆಡ್ಯೂಲ್ ಒಳಗೆ ನೀವು ಎಲ್ಲರೂ ನಿಮ್ಮ ನಿಮ್ಮ ಸಮಯವನ್ನು ನಮ್ಮ ಸಲುವಾಗಿ ತೆಗೆದಿಟ್ಟು ಬಂದಿರಿ. ಇದು ಪೊಲೀಸ್ ಇಲಾಖೆಯ ಮೇಲೆ ನಿಮಗಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನು ತೋರಿಸ್ತೈತಿ. ಅದೇ ರೀತಿ ನಾವು ಕೂಡ ನಿಮ್ಮೊಂದಿಗೆ ನಿಮ್ಮವರಾಗಿದ್ದುಕೊಂಡು ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಿ ನಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡುವಲ್ಲಿ ಎಡವುವುದಿಲ್ಲ. ಆಮೇಲೆ ಸಿಬ್ಬಂದಿ ಹೆಚ್ಚು ಮಾಡೋದ್ರ ಬಗ್ಗೆ ಒಂದು ವಿಚಾರ ಬಂತು. ಅದು ನನ್ನ ಮಟ್ಟದಲ್ಲಿ ಇದ್ದು ಇರುವಂಥ ಕೆಲಸ ಅಲ್ಲ, ಭಾಳ ದೊಡ್ಡವ್ರ ಮಟ್ಟದಾಗ ಇರುವಂಥದ್ದು. ಅದು ಮೀಟಿಂಗ್ಗಳು ನಡೆದಾಗ ಆವಾಗ ಅವ್ರ ಗಮನಕ್ಕೆ ನಾವು ತರ್ತೀವಿ. ಹಿಂಗಾಯ್ತು ಸರ್, ಇಳಕಲ್ ಟೌನ್ ಸಿಬ್ಬಂದಿ ಈಗ ಆಲ್ರೆಡಿ ತಂದೀವಿ, ಸಾಕಷ್ಟು ತಂದೀವಿ. ಇದೆಲ್ಲ ಸರ್ಕಾರದ ಮಟ್ಟದಾಗ ಆಗಬೇಕಾದಂಥದ್ದು. ನೋಡೋಣ, ಒಳ್ಳೆ ಅದ ಅದ ಒಳ್ಳೆಯದನ್ನು ಆಶಿಸೋಣ ಅಂತೇಳಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಯಾವ ರೀತಿ ನನಗೆ ಆ ಹಿಂದೂ ಧರ್ಮದವ್ರು ಮಗಳಂತ ತಿಳ್ಕೊಂಡಿದ್ದಾರೆ, ಮುಸ್ಲಿಂ ಧರ್ಮದವ್ರು ಮಗಳಂತ ತಿಳ್ಕೊಂಡಿದ್ದೀರಲ್ಲ, ಅದೇ ತರ ನೀವು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅನ್ನೋಂಥದ್ದು ತೆಗೆದು ಗಂಡು ಹೆಣ್ಣು ಅಂತಂದು ತಿಳ್ಕೊಂಡು ಜಾತಿ ಭೇದ ಮಾಡಲಾರ್ದ ಅವ್ರ ಹಬ್ಬದಲ್ಲಿ ನಾವು ಭಾಗಿಯಾಗೋದು, ನಮ್ಮ ನಮ್ಮ ಹಬ್ಬದಲ್ಲಿ ಅವ್ರು ಭಾಗಿಯಾಗ್ತಾರೆ. ಸನ್ನಿ ಕಾಕ ಹೇಳಿದ್ರು ಮೊದಲು ಕರೆದಿದ್ರು ನಮ್ಗೆ ಕರೆಯಂಗಿಲ್ಲ ಈಗ ಅಂತ ಹೇಳಿ. ಎಲ್ಲರೂ ದಯವಿಟ್ಟು ಅವ್ರಿಗೆ ಯಾವ ಮೊದಲು ಯಾರ್ಯಾರು ಕರಿತಿದ್ರಿ ಅವರು ಕರೀರಿ, ಕರಿಲಾರ್ದವ್ರು ಕರೀರಿ. ಯಾಕಂತಂದ್ರೆ ಅವ್ರ ಹಿರಿ ಜೀವ ಮೊದಲು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡಿದಂತಹ ಜೀವ ಅದು. ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಈಗ ಹೇಳಿದ್ರು, ನಮ್ಮ ಉಸ್ಮಾನಿ ಅಣ್ಣಾರು ಹೇಳಿದ್ರು, ಆ ದರ್ಗಾ ಉರುಸಿನಾಗ ಎಲ್ಲರೂ ಹಿಂದೂ ಮಂದಿನ ಮಾಡಿದ್ರು. ಹೌದು, ಅದು ನಿಜ ಐತಿ. ಯಾಕಂದ್ರೆ ನಾನು ತೊಂಬತ್ತಾರರಿಂದ ಇಲ್ಲೇ ಮಾಡಿದ್ದೀನೆಲ್ಲ, ನನಗೆ ಗೊತ್ತಿದೆ. ಎಲ್ಲರೂ ಕೂಡಿಸಿ ಹಿಂದೂ ಮುಸ್ಲಿಂ ಅಂತ ಭಾವನೆ ಇರ್ಲಾರ್ದೆ ಮುರ್ತುಜ್ ಖಾದ್ರಿ ಆಚಾರ್ಯ ಎಲ್ಲ ಉರುಸನ್ನು ಮಾಡಿದ್ದಾರೆ, ದರ್ಗಾಕ್ಕೆ ಎಲ್ಲರನ್ನು ದರ್ಶನ ಕೊಟ್ಟಿದ್ದಾರೆ ಹಾಗೂ ಎಲ್ಲರೂ ಒಗ್ಗಟ್ಟಾಗಿ ನಡೆದಿದ್ದಾರೆ. ಅದಕ್ಕೆ ಮಾತಪ್ಪಾಚಾರ್ಯ ಅವರು ಮುರ್ತುಜ್ ಖಾದ್ರಿ ಆಚಾರ್ಯ ಇಬ್ಬರು ಅಣ್ಣ ತಮ್ಮ ತರ ಒಬ್ರು ಒಬ್ರಿಗೊಬ್ರು ನೋಡ್ಕೊಂತ ಇರ್ತಿದ್ರಂತೆ. ಒಂದು ಆಚಾರ್ಯ ಹೇಳಿದ್ರು ಏನಂತಂದ್ರೆ, ಇಬ್ರು ಅವ್ರ ಫ್ರೆಂಡ್ಸ್ ಕೂತಿದ್ರಂತೆ. ಕುಂತಾಗ ಅಜ್ಜ ಮಾತಪ್ಪ ಅಜ್ಜ ಆಮೇಲೆ ಮುರ್ತುಜ್ ಖಾದ್ರಿ ಅಜ್ಜ ಇಬ್ರು ಮಾತಾಡ್ಕೊಂಡು ಕೂತಿದ್ರಂತೆ. ನೋಡಪ್ಪ, ನಾ ಸತ್ರ ಅಂದ್ರೆ ನೀ ಫಸ್ಟ್ ಮೊದಲು ಬರ್ಬೇಕು ನನ್ನ ಮನೆಗೆ, ನೀ ಸತ್ರ ಅಂದ್ರೆ ನಾನು ನಿನ್ನ ಮನೆಗೆ ನಾ ಬರ್ತೀನಿ ಅಂತ ಈ ರೀತಿ ಮಾತಾಡಿದ್ರಂತೆ. ಫಸ್ಟ್ ಆಚಾರ ತೀರ್ಕೊಂಡ್ರಂತೆ. ತೀರ್ಕೊಂಡಿದ ತಕ್ಷಣ ಅವ್ರು ಬಂದು ಎಲ್ಲ ಅವ್ರ ಅಂತ್ಯಕ್ರಿಯೆಯನ್ನು ಮುಗಿಸಿ ಹೋದರು. ಆಮೇಲೆ ಆ ಅಜ್ಜಾರ್ ತೀರ್ಕೊಂಡ್ರ. ತೀರ್ಕೊಂಡಿದ ತಕ್ಷಣ ಅವಾಗ ಮತ್ತೆ ಅಜ್ಜಾರ್ ಇದ್ದಿಲ್ಲಲ್ಲ, ಬದುಕಿದ್ದಿಲ್ಲ, ಅವ್ರು ತೀರ್ಕೊಂಡಿದ್ರು. ಅಂತ ಸಂದರ್ಭದಲ್ಲಿ ಜೋರಾಗಿ ಒಂದು ಸುಂಟರ್ ಗಾಳಿ ಬರ್ತಂತೆ. ಗಾಳಿ ಬಂದ ತಕ್ಷಣ ಅವ್ರ ಮ್ಯಾಗಿಂತ ಮಣ್ಣನ್ನು ಊದಿ ಅಜ್ಜಾರ್ ಗೋರಿ ಮೇಲೆ ಬಿತ್ತಂತ ಫಸ್ಟಿಗೆ ಹೋದ ತಕ್ಷಣ. ಅಂದ್ರೆ ಅಂಥ ಸಾವಿನಲ್ಲೂ ಕೂಡ ಅವರು ಇಬ್ರು ಭಾವೈಕ್ಯತೆ ಹೊಂದಿದ್ದಾರೆ. ಅದಕ್ಕೋಸ್ಕರ ಅಂಥ ದೇವಾನುದೇವತೆಗಳು ಒಗ್ಗಟ್ಟಾಗಿದ್ದಾಗ ನಾವೊಂದು ಯಾವ ಸೀಮೆನವ್ರು ನಾವು. ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಇದ್ದು ಎಲ್ಲ ಹಬ್ಬ ಆಚರಣೆಗಳನ್ನು ಮಾಡೋಣ. ಈಗ ಮುಂಬರುವ ಬಕ್ರೀದ್ ಹಬ್ಬನ ಎಲ್ಲರೂ ಚೆನ್ನಾಗಿ ಮಾಡಿ ಯಾವುದೇ ಘಟನೆ ಆಗ್ದಂಗೆ ನೋಡ್ಕೊಳ್ಳೋಣ. ಹಾಗೇನಾದ್ರೂ ಪ್ರಾಬ್ಲಮ್ ಇತ್ತಂತಂದ್ರೆ, ಏನಾದ್ರು ತೊಂದರೆ ಇದ್ರೆ ಇಮಿಡಿಯೇಟ್ಲಿ ನಾನು ಫೋನ್ ಹಚ್ಚಿರಿ, ನಾನು ಎನಿ ಟೈಮ್ ನಿಮ್ಗೆ ಬಂದು ಸಹಕಾರ ಮಾಡ್ತೀನಿ ಹಾಗೂ ನಿಮ್ಗೆ ಸಾಥ್ ಕೊಡ್ತೀನಿ ಅಂತ ಹೇಳಿ ಈಗ ಈ ವರ್ಷ ಇವತ್ತಿನವರೆಗೂ ನಮ್ಮ ಸಮಾರಂಭದಲ್ಲಿ ಭಾಗಿಯಾಗಿ ಎಲ್ಲರೂ ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿ ಈ ಸಮಾರಂಭಕ್ಕೆ ಶೋಭೆ ತಂದಿದ್ದೀರಾ. ಹಾಗೂ ಈ ಸಮಾರಂಭದಲ್ಲಿ ಎಲ್ಲ ಎಲ್ಲರೂ ಇಲ್ಕಲ್ಲದ ನಮ್ಮ ಸಮಾ ಎಲ್ಲ ಸಮಾಜದ ಜನರು ಬಂದಿಲ್ಲಿ ಭಾಗಿಯಾಗಿದ್ದಕ್ಕೆ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ನಮ್ಮ ಮೀಡಿಯಾದವರು ಎಲ್ಲರಿಗೂ ನಾನು ನಮ್ಮ ಇಲಾಖೆ ವತಿಯಿಂದ ಹಾಗೂ ನಮ್ಮ ಮೇಲಾಧಿಕಾರಿಯವರ ವತಿಯಿಂದ ತುಂಬ ಧನ್ಯವಾದಗಳನ್ನು ತಿಳಿಸಿ ಈ ಸಮಾರಂಭವನ್ನು ಮುಕ್ತಾಯ ಮಾಡುತ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.